Hi friends, welcome to my channel. Seetharama ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೀತಾ ಅವರ ಹಳೆ ಮನೆಗೆ ಬಂದಾಗ ಅಜ್ಜಿ ತಾತನ ಹತ್ರ ಮಾತಾಡ್ತಾ ಇರ್ತಾರೆ. ಅವ್ರ ಮೇಡಮ್ ಅವ್ರು ಬಂದು ಮಾತಾಡಿಸಿ, ನೋಡಿ ಸಿಹಿದು ಅವಳದು ಸ್ಕೂಲಲ್ಲಿ ಒಂದು ಫಂಕ್ಷನ್ ಇಟ್ಕೊಂಡಿದ್ದೀವಿ, ನೀವು ಖಂಡಿತ ಬರಲೇಬೇಕು ಅಂತ ಹೇಳಿ ಕೇಳ್ತಾರೆ. ಆಗ ಸೀತಾರಾಮ ಇಬ್ಬರು ಒಪ್ಪಿಕೊಳ್ತಾರೆ. ಮಾರನೇ ದಿನ ಸ್ಕೂಲಲ್ಲಿ ಫಂಕ್ಷನ್ ಇರುತ್ತೆ. ಹಾಗಾಗಿ ಈ ಕಡೆ ಸಿಹಿನೂ ಇವತ್ತು ನಮ್ಮ ಸ್ಕೂಲಲ್ಲಿ ಫಂಕ್ಷನ್ ಇದೆ ಸುಬ್ಬಿ, ಬಾ ಹೋಗೋಣ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಈ ಕಡೆ ಸೀತಾರಾಮನೂ ಅಷ್ಟೇ ಸ್ಕೂಲಿಗೆ ಬರ್ತಾರೆ. ಈ ಕಡೆ ಸ್ಕೂಲಿಗೆ ಬಂದ ಕುತ್ಕೊಂಡು ನೋಡ್ತಾ ಇರ್ತಾರೆ. ಮಕ್ಕಳೆಲ್ಲ ಸಿಹಿ ಫೋಟೋ, ಸಿಹಿ ಮಾಸ್ಕ್ ಹಾಕ್ಕೊಂಡು ಡ್ಯಾನ್ಸ್ ಮಾಡಬೇಕು ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾರೆ. ಆದರೆ ಸೀತನಿಗೆ ತನ್ನ ಮಗಳು ಗೊತ್ತಿರೋಲ್ಲ, ಸತ್ತಿರೋದು ಗೊತ್ತಿರೋಲ್ಲ. ಹಾಗಾಗಿ ಗೊಂಬೆನೇ ತನ್ನ ಮಗಳು ಅಂದ್ಕೊತಾ ಇರ್ತಾಳೆ. ಬಂದು ಕುತ್ಕೊಂಡ ತಕ್ಷಣ ಒಂದು ಡ್ಯಾನ್ಸು ಶುರುವಾಗತ್ತೆ. ಆ ಡ್ಯಾನ್ಸಲ್ಲಿ ಸುಬ್ಬಿನೂ ಇರ್ತಾಳೆ. ಆದರೆ ಸುಬ್ಬಿ ಮುಖಕ್ಕೇನೂ ಹಾಕ್ಕೊಂಡಿರೋಲ್ಲ. ಬೇರೆ ಮಕ್ಕಳೆಲ್ಲ ಸಿಹಿ ಫೋಟೋ ಹಾಕ್ಕೊಂಡಿರ್ತಾರೆ. ಎಲ್ಲ ಡ್ಯಾನ್ಸು ಶುರುವಾದಮೇಲೆ ಸೀತನಿಗಂತೂ ತುಂಬ ಖುಷಿಯಾಗತ್ತೆ. ನೋಡಿ ಅಲ್ಲಿ ನೋಡಿ, ಎಲ್ಲರೂ ನಮ್ಮ ಸಿಹಿ ಫೋಟೋ ಹಾಕ್ಕೊಂಡಿದ್ದಾರೆ ಮುಖಕ್ಕೆ ಅಂತ ಹೇಳಿ ಹೇಳ್ತಾಳೆ. ರಾಮ್ ಏನೋ ಫೋನಲ್ಲೇನೋ ಬ್ಯುಸಿ ಇರ್ತಾನೆ. ಆ ಕಡೆ ತಿರುಗಿ ನೋಡಿದಾಗ ರಾಮ್ ರಾಮ್ ನೋಡಿ ನಮ್ಮ ಸಿಹಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳಲ್ವಾ ಅಂತ ಹೇಳಿ ಕೇಳಿದಾಗ ತಕ್ಷಣ ನೋಡಿದ ತಕ್ಷಣ ಸುಬ್ಬಿನ ನೋಡಿ ಅಲ್ಲೊಂದು ಕ್ಷಣ ಅವ್ನ ಕಣ್ಣನ್ನೇ ಅವ್ನು ನಂಬೋಕ್ಕಾಗಲ್ಲ. ಇದೇನು ನಮ್ಮ ಸಿಹಿ ಬದುಕಿದ್ದಾಳ, ಹಾಗಾದರೆ ನಾನು ಮಣ್ಣು ಮಾಡಿದ್ದು ಯಾರನ್ನ ಅಂತ ಹೇಳಿ ಅಂದ್ಕೊಂಡು ಹತ್ರ ಹೋಗ್ತಾ ಇರ್ತಾನೆ. ಮುಂದೆ ಸಿಹಿನ ರಾಮ್ ಭೇಟಿ ಮಾಡಿ ನೀನು ಯಾರು ಅಂತ ಕೇಳಿದಾಗ, ಇಲ್ಲ ನಮ್ಮ ಸಿಹಿನೇ ಏನಾದರೂ ಬದುಕಿದ್ದಾಳ, ನಾನೇ ನನ್ನ ಕೈಯಾರ ಸುಟ್ಟಿದ್ದೀನಿ, ಹೇಗೆ ಬದುಕಿ ಬರೋಕ್ಕೆ ಸಾಧ್ಯ ಅಂತ ಹೇಳಿ ಅಂದ್ಕೊತಾ ಇರ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ಸಿಹಿನ ಭೇಟಿ ಮಾಡಿ ರಾಮ್ ನೀನು ನಮ್ಮ ಮನೆಗೆ ಬರಬೇಕಾಗತ್ತೆ, ನನ್ನ ಹೆಂಡ್ತಿಗೆ ಹುಷಾರಿಲ್ಲ, ನೀನು ಅವ್ರ ಮಗಳು ಥರ ಇರಬೇಕು ಅಂತ ಹೇಳಿ ಹೇಳಿದಾಗ ಈ ಕಡೆ ಸಿಹಿನೂ ಹೇಳ್ಬೋದು ಅನಿಸುತ್ತೆ. ಹೌದು ಸುಬ್ಬಿ, ನಮ್ಮಮ್ಮ ಈಗ ಚೆನ್ನಾಗಾಗಲೇಬೇಕು, ಅವರಿಗೆ ಪ್ರಾಣಾಪಾಯ ಇದೆ, ನೀನು ನಂತರ ಹೋಗಲೇಬೇಕು ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ಹೇಳಬಹುದು. ಹಾಗೆ ರಾಮ್ ಸುಬ್ಬಿನೇ ಸಿಹಿ ಅಂತ ಹೇಳಿ ಮನೆಗೆ ಕರೆದುಕೊಂಡು ಹೋದಾಗ ಈ ಕಡೆ ಭಾರ್ಗವಿ ಶಾಕ್ ಆಗ್ತಾಳೆ. ಶಾಕಾಗಿ ನಿಜವಾಗ್ಲೂ ಸಿಹಿ ಬದುಕಿದ್ದಾಳ, ಅವಳನ್ನು ನಾನೇ ಸಾಯಿಸಿದ್ದೀನಿ, ಸಾಯಿಸೋ ವ್ಯವಸ್ಥೆ ಮಾಡಿದ್ದೀನಿ, ಇದರಿಂದ ಸೀತಾ ಹೊರಗಡೆ ಬರುತ್ತಾಳ, ರಾಮ್ಗೆ ತನ್ನ ತಾಯಿ ಸಾಯಿಸಿದ್ದು ಭಾರ್ಗವಿ ಅಂತಲೇ ಗೊತ್ತಾಗತ್ತಾ, ಅಥವಾ ಭಾರ್ಗವಿ ಮುಂದೆ ಸೀತನಿಗೆ ಹಾಗೆ ಸುಬ್ಬಿಗೆ ಕಾಟ ಕೊಡಲು ಶುರು ಮಾಡುತ್ತಾಳ, ಸಿಹಿ ಎಲ್ಲರನ್ನೂ ಹೇಗೆ ಕಾಪಾಡ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.